ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ರಂಗನಾಥ್ ಭಾರದ್ವಾಜ್ ಜಾತಿ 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 ಜಾತ್ಯತೀತ ರಾಷ್ಟ್ರದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಗೆ ಯಾವುದಾದ್ರೂ ವಿಷಯ ಬರುತ್ತೆ ಅಂತಂದರೆ ಅದು ಜಾತಿ ಸಂಗತಿ ಅದರಲ್ಲೂ ಈ ಕರ್ನಾಟಕದಲ್ಲಿ ವಿಪರೀತ ಯಾಕಂದರೆ ಜಾತಿ ಗಣತಿ ಬೇರೆ ಶುರುವಾಗ್ತಾ ಇದೆ ಈಗಾಗಲೇ ಲಿಂಗಾಯತರ ಕಡೆ ಸಭೆ ಸೇರ್ತಾ ಇದ್ದಾರೆ ನಾಯಕರ ಕಡೆ ಸಭೆ ಸೇರ್ತಾ ಇದ್ದಾರೆ ಕುರುಬರನ್ ಕಡೆ ಸಭೆ ಸೇರ್ತಾ ಇದ್ದಾರೆ ಹೀಗೆ ಜಾತಿಗಳು ಈ ತಾವು ತಾವು ಸಭೆ ಸೇರಿ ಎಲ್ಲೆಲ್ಲಿ ಯಾವ್ಯಾವ ಕಾಲಮಲ್ಲಿ ಯಾವ ರೀತಿ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ತುಂಬ ಚಿಂತನ ಜೊತೆಗೆ ಏನಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಮೂಡಿಸುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇವೆ ಯಾಕಂದರೆ ಇವತ್ತು ಈ ಪಂಚಮಸಾಲಿ ಸ್ವಾಮೀಜಿಗಳು ಸಭೆ ಸೇರಿ ಇವತ್ತು ಯಾವ ರೀತಿ ಬರೆಸಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಜನಗಳಿಗೆ ತಿಳುವಳಿಕೆ ಕೊಡ್ತಾರಂತೆ ಇಂಥ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು ಕುರುಬರನ್ನು ಎಷ್ಟಿಗೆ ಸೇರಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಈ ಈ ಪ್ರಸ್ತಾವನೆ ಯಾಕೆ ಬಂತು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೇ ಆಗಿದ್ದು ಅಂದರೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ವಿರೋಧ ಮಾಡಿದರು ಅದು ಈಗ ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯವರು ಅದರ ಪರವಾಗಿ ನಿಜಕ್ಕೂ ಹಾಗಾದರೆ ರಾಜಕಾರಣಿಗಳು ಏನೇ ಮಾಡಿದರು ಅದರಲ್ಲೂ ಸಿದ್ದರಾಮಯ್ಯವರಂಥ ಬುದ್ಧಿವಂತ ರಾಜಕಾರಣಿ ಏನಾದರೂ ಮಾಡ್ತಾರೆ ಅಂತಂದರೆ ಅದರ ಹಿಂದೆ ರಾಜಕೀಯ ಲಾಭ ಇಲ್ಲದೇ ಏನಾದರೂ ಆಗಲಿಕ್ಕೆ ಸಾಧ್ಯನಾ ನಿಜಕ್ಕೂ ಹಾಗಾದರೆ ಏನಾಗಬಹುದು ಒಂದು ವೇಳೆ ಕುರುಬುರು ಎಷ್ಟಿಗೆ ಬಂದರೆ ಈಗಾಗಲೇ ನಾಯಕರು ದೊಡ್ಡ ಸಂಖ್ಯೆಯಲ್ಲಿ ಏನಿದಾರಲ್ಲ ಅವರಿಗೆ ಯಾವುದೇ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗತ್ತಾ ಇಲ್ಲಿ ಲಾಭ ಜಾಸ್ತಿ ಯಾರಿಗೆ ನಷ್ಟ ಜಾಸ್ತಿ ಯಾರಿಗೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆಗಳಾಗ್ತಾಯಿವೆ ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತಾಡಲಿಕ್ಕೆ ಡಾಕ್ಟರ್ ದ್ವಾರ್ಕನಾಥ್ ನಮ್ಮ ಜೊತೆಗಿದ್ದಾರೆ ಈ ಜಾತಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತುಂಬ ಆಳಕ್ಕಿಳಿದು ಅಧ್ಯಯನ ಮಾಡಿರುವಂಥವರು ಜೊತೆಗೇನು ಅಂದರೆ ಈ ದನಿಯಿಲ್ಲದ ಸಮಾಜಕ್ಕೆ ದನಿಯಾದಂಥವರು ಡಾಕ್ಟರ್ ದ್ವಾರ್ಕನಾಥ್ ಡಾಕ್ ಅವರೇ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ನಾನು ಆರಂಭದಲ್ಲಿ ಒಂದು ಪೀಠಿಕೆ ಕೊಟ್ಟೆ ಈಗ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು ಕುರ್ಬರನ್ನ ಎಸ್ ಟಿ ವ್ಯಾಪ್ತಿಗೆ ತರೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ಸರ್ ಇಲ್ಲ ಇದು ಭಾಳ ದಿವಸದಿಂದ ನಡೀತಾ ಇದೆ ಬಹುಶಃ ಒಂದು ಏಳೆಂಟು ವರ್ಷಗಳಿಂದ ಈ ಇಶ್ಯೂ ನಡೀತಲೇ ಇದೆ ಅದರಲ್ಲೂ ಬಿ ಜೆ ಪಿ ಸರ್ಕಾರ ಇದ್ದಾಗ ಈಶ್ವರಪ್ಪನವರು ತರಬೇಕು ಅಂತೇಳ್ಬಿಟ್ಟು ಭಾಳ ಸೀರಿಯಸ್ಸಾಗಿ ಒಂದು ದೊಡ್ಡ ಇದನ್ನೇ ಮಾಡಿದ್ರು ಒಂದು ದೊಡ್ಡ ಸಮಾವೇಶ ಮಾಡಿದ್ರು ಎಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಇದ್ದಾಗಲೇ ಒಂದು ಸಮಾವೇಶ ಮಾಡಿದ್ರು ಅದಾದಮೇಲೆ ತರಲಿಕ್ಕೆ ಆಗ್ತಾ ಇಲ್ಲ ಅಂತ ಕೇಳಲಿಕ್ಕೋಸ್ಕರ ಏನು ಮಾಡಿದ್ರು ಟ್ರೈಬಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಮೈಸೂರಿಗೆ ಅವ್ರಿಗೆ ಬರೆದಿದ್ದೆ ಅಲ್ಲಿ ಒಂದು ಕುಲಶಾಸ್ತ್ರೀಯ ಅಧ್ಯಯನವನ್ನು ತಗೋಬೇಕು ಅಂತ ಹೇಳಿಬಿಟ್ಟು ಒಂದು ಎಥನೊಗ್ರಾಫಿಕಲ್ ಸ್ಟಡಿ ಅಂತೀವಿ ನಾವು ಅದನ್ನ ತಗೊಳ್ಳೋದಕ್ಕೋಸ್ಕರನು ಯಾರಿಗೊಬ್ಬರಿಗೆ ಒಪ್ಪಿಸಿದ್ರು ಅವರು ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಕೊಟ್ಟಿದ್ದಾರೆ ಆ ಕುಲಶಾಸ್ತ್ರೀಯ ಅಧ್ಯಯನದ ಪ್ರಕಾರ ಕೂಡ ಕುರುಬರನ್ನು ಎಷ್ಟಿಗೆ ಸೇರಿಸ್ಬೋದು ಅನ್ನೋ ಅಂತ ಕೊಟ್ಟಿದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ ಯಾಕಂದರೆ ರಿಪೋರ್ಟ್ ನನಗೆ ಸಿಕ್ಕಿಲ್ಲ ಅದರ ಕಂಟೆಂಟನ್ನು ನಾನು ತಿಳ್ಕೊಂಡಂಥ ಸಂದರ್ಭದಲ್ಲಿ ಅದು ಸೇರಿಸ್ಬೋದು ಅಂತ ಕೊಟ್ಟಿದ್ದಾರೆ ಈಗ ಅದರ ಆಧಾರದ ಮೇಲೆ ಏನು ಮಾಡಿದ್ರು ಆಗ ಕೇಂದ್ರ ಕೇಂದ್ರ ಸರ್ಕಾರದಲ್ಲೂ ಕೂಡ ಬಿ ಜೆ ಪಿ ಇತ್ತು ಇಲ್ಲೂ ಬಿ ಜೆ ಪಿ ಇತ್ತು ಕಳಿಸ್ಕೊಟ್ರು ಆದರೆ ಅಲ್ಲೇನಾಯಿತು ತಾಂತ್ರಿಕ ಕಾರಣಗಳನ್ನು ಕೊಟ್ಟು ಅವರು ವಾಪಸ್ ಕಳಿಸಿದ್ರು ಇದ್ರ ಜೊತೆಗೆ ಇನ್ನೆರಡು ಪ್ರಾಬ್ಲಮ್ಸ್ ಇತ್ತು ರಂಗನಾಥ್ ಅವರೇ ಏನಂತಂದರೆ ಒಂದು ಇದು ಕೋಳಿ ಸಮಾಜ ಕೋಳಿ ಕಬ್ಬಲಿಗ ಅಂತ ನಾವು ಏನು ಕರಿತೀವಿ ಆ ಸಮಾಜನ ಕೂಡ ಎಷ್ಟಿಗೆ ಸೇರಿಸಬೇಕು ಅಂತ ಒಂದು ಇದಿತ್ತು ಆಮೇಲೆ ಕಾಡ್ಗೊಲ್ರು ಕಾಡ್ಗೊಲ್ರು ಸೇರಿಸ್ಬೇಕು ಅಂತೇಳ್ಬಿಟ್ಟು ಒಂದು ಪ್ರಪೋಸಲ್ ಇತ್ತು ಈ ಇದನ್ನು ಕೂಡ ಕಳಿಸಿದರು ಇವುಗಳ್ನು ರಿಜೆಕ್ಟ್ ಮಾಡಿದ್ದಾರೆ ಮೊನ್ನೆ ನಾನು ಕಾಡುಗೊಲ್ರ ಇದನ್ನು ರಿಜೆಕ್ಟ್ ಮಾಡಿರೋಂತಹ ಇದನ್ನು ರೀಸನ್ಸನ್ನು ನನಗೆ ಒಂದು ಸ್ವಲ್ಪ ನಾನು ಪ್ಲ್ಯಾನ್ಸ್ ಮಾಡಲಿಕ್ಕೆ ಸಿಕ್ಕಿದಾಗ ನನಗನ್ಸಿದ್ದೇನೆಂದರೆ ಅವರೇನು ಹೇಳ್ತಾರೆ ನಿಮಗೆ ಟ್ರೈಬಲ್ ಕ್ಯಾರೆಕ್ಟರ್ಸ್ ಇಲ್ಲ ಓಹ್ ಯು ಆರ್ ಫಾಲೋಯಿಂಗ್ ಹಿಂದೂ ಟ್ರ ಹಿಂದೂ ಟ್ರೆಡಿಷನ್ ಆ್ಯಂಡ್ ಹಿಂದೂ ಗಾಡ್ಸ್ ಆ್ಯಂಡ್ ಆಲ್ ದೀಸ್ ಥಿಂಗ್ಸ್ ನಿಮ್ಮ ಟ್ರೈಬಲ್ ಗಾಡ್ಸು ಟ್ರೈಬಲ್ ಟ್ರೆಡಿಷನ್ಸು ಇಲ್ಲ ಅದರಿಂದಾಗಿ ನಿಮ್ಮ ಟ್ರೈಬಲಾಗಿ ಕನ್ಸಿಡರ್ ಮಾಡೋಕೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ ವಾಪಸ್ ಕಳಿಸಿದ್ದಾರೆ ಇವ್ರದ್ದು ಯಾಕೆ ಕಳಿಸಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ಇವ್ರದು ಕುರ್ಬಾ ಸಮುದಾಯದ್ದು ಯಾಕೆ ವಾಪಸ್ ಕಳಿಸಿದ್ದಾರೆ ಅಂತ ನನಗೆ ನಿಮ್ಗೆ ಗೊತ್ತಿಲ್ಲ ಯಾಕಂದರೆ ಅದರದ್ದೇನೂ ನನಗೆ ವಿವರಗಳಾಗಲಿ ಅಥವಾ ಅದ್ರ ಡೇಟಾ ಆಗಲಿ ನನಗೆ ಸಿಕ್ಕಿಲ್ಲ ನನಗೆ ದೀಸ್ ದ ರೀಸನ್ ಈಗ ಮತ್ತೆ ಈಗ ಕಳಿಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಅಫಿಷಿಯಲ್ ಲೆವೆಲಲ್ಲೇ ನಡೀತಾ ಇದೆ ಪೊಲಿಟಿಕಲ್ ಲೆವೆಲ್ಗಿಂತಲೂ ಹೆಚ್ಚಾಗಿ ನಿನ್ನೆ ಚೀಫ್ ಸೆಕ್ರೆಟ್ರೆಟ್ರಿಗಳು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿಗಳು ಸೇರಿ ಒಂದು ಸಭೆ ಮಾಡಿ ಆ ಸೆಂಟ್ರಲ್ ಗೌರ್ಮೆಂಟ್ ಏನೇನು ಅಬ್ಜೆಕ್ಷನ್ಸನ್ನು ರೈಸ್ ಮಾಡಿದೆ ಆ ಅಬ್ಜೆಕ್ಷನ್ಸ್ನ ರೈಸ್ ಮಾಡೋದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೋದು ಅಂತೆಲ್ಲ ನಾನು ಕಂಡುಕೊಳ್ಳೋಕ್ಕಿಂತ ನನ್ನ ಸಭೆ ನಡೆದಿದೆ ಅದ್ಯಾರೋ ಕೆಲವ್ರು ಬಂದಿರಲಿಲ್ಲ ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಅದು ಮತ್ತೆ ಪೋಸ್ಟ್ಪೋನ್ ಆಗಿದೆ ಮುಂದೂಡಲ್ಪಟ್ಟಿದೆ ಇದು ಮುಂದೂಡಲ್ಪಟ್ಟಿದೆ ಬಟ್ ಏನು ರೀಸನ್ಸ್ ಇದೆ ಅಂತ ಎಲ್ಲೂ ಕೂಡ ಪ್ರಚಾರ ಇಲ್ಲಿ ಇಲ್ಲಿ ಬರುವಂಥ ಪ್ರಶ್ನೆ ಈಗ ಬಿಜೆಪಿ ಇದ್ದಂಥ ಸಂದರ್ಭದಲ್ಲೇ ಇದಕ್ಕೊಂದು ಪ್ರಸ್ತಾವನೆ ಬಂದಿತ್ತು ನಾವು ಅದನ್ನ ಕೇಂದ್ರ ಕಳಿಸ್ತಾ ಇದ್ದೀವಿ ಅಂತ ಕಳಿಸ್ಕೊಟ್ಟಿದ್ರು ಕೂಡ ಅದು ಬಿಡಿ ಸೊ ಈಗ ಅವಾಗ ಸಿದ್ದರಾಮಯ್ಯವ್ರು ವಿರೋಧ ಮಾಡಿದ್ರು ಈಗ ಸಿದ್ದರಾಮಯ್ಯವ್ರ ಪರವಾಗಿದ್ದಾರೆ ಏನಿರ್ಬೋದು ಇದು ಅಂದರೆ ಸಿದ್ದರಾಮಯ್ಯವ್ರು ಏನು ಹೇಳ್ತಿದ್ದಾರೆ ಅವ್ರ ಪರ ಅಂತ ಏನು ಹೇಳ್ತಾ ಇಲ್ಲ ಅವರೇನು ಹೇಳ್ತಾ ಇದ್ದಾರೆ ಈಗ ಕಳ್ಸಿಕೊಟ್ಟಿದ್ರಲ್ಲ ನಮ್ಮ ಕೆಲಸ ಏನು ಸ್ಟೇಟಿಂದ ನಾವು ಕಳಿಸ್ಕೊಡ್ತೀವಿ ಸೆಂಟ್ರಲ್ ಗೌರ್ಮೆಂಟ್ಗೆ ಅದು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು ಸ್ಟೇಟಿಂದ ನಾವು ಫಾರ್ವರ್ಡ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಓಕೆ ಅಲ್ಲ ಈಗ ಕಳಿಸ್ಕೊಡ್ತಾರೆ ಅಂತ ಬಹುಶಃ ಈಗ ಒಲವಿರಬಹುದು ಅವರ ಇದು ಅವರ ಆಲೋಚನೆ ಬದಲಾವಣೆ ಕೂಡ ಆಗಿರ್ಬೋದು ಆಗಿರಬಹುದು ಆಮೇಲೆ ಟ್ರೈಬಲ್ ಸ್ಟೇಟಸ್ ಸಿಗೋದ್ರಿಂದಾಗಿ ಕೆಲವು ಅನುಕೂಲ ಅನುಕೂಲಗಳಿದ್ದಾವೆ ಇಂಪಾರ್ಟೆಂಟ್ ಈಗ ಅದನ್ನ ಅದಕ್ಕೆ ಬರೋದಕ್ಕಿಂತ ಮೊದಲು ಈಗಾಗಲೇ ಈಗ ಎಸ್ ಸಮುದಾಯ ಅಲ್ಲಿದೆ ಎಸ್ ಟಿ ಸಮುದಾಯ ಸೇರಿದಂಗೆ ಬೇರೆ ಯಾವ್ಯಾವ ಸಮುದಾಯಗಳು ಬರ್ತವೆ ಸರ್ ಈಗ ಎಕ್ಸಾಂಪಲ್ ನಾನು ಇವತ್ತು ಬೆಳಗ್ಗೆ ನಿಮ್ಮ ಹತ್ರ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ಏನಂದ್ರೆ ಈ ಎರವರು ಈ ಪಣಿಗರು ಆಮೇಲೆ ಸೋಲಿಗರು ಆಮೇಲೆ ಕಾಡು ಕಾಡ್ಕೊ ಕಾಡ್ಕುರುಬರು ಆಮೇಲೆ ಏಳುಗರು ಇವರೆಲ್ಲರೂ ಅದೇ ವ್ಯಾಪ್ತಿಗೆ ಬರ್ತಾರೆ ಜೇನು ಜೇನುಬ ಪಣಿಯ ಎರವ ಆಮೇಲೆ ಸೋಲಿಗ ಇವರೆಲ್ಲರೂ ಅದೇ ಅದೇ ಇದಕ್ಕೆ ಬರ್ತಾರೆ ಅದರಲ್ಲೂ ಕೂಡ ಭಾಳ ಇಂಪಾರ್ಟೆಂಟ್ ಅಂತೇಳಿದ್ರೆ ಕರ್ನಾಟಕದಲ್ಲಿ ಎರಡು ಟ್ರೈಬಲ್ ಸಮುದಾಯಗಳನ್ನು ಇಟ್ ಇಸ್ ದ ಮೋಸ್ಟ್ ಬ ಇದು ಏನು ಟ್ರೈಬಲ್ ಕ್ಯಾರೆಕ್ಟರ್ ಇರುವಂತಹ ಸಮುದಾಯಗಳು ಅಂತೇಳ್ಬಿಟ್ಟು ಕನ್ಸಿಡರ್ ಮಾಡಿದ್ದಾರೆ ಅಂದರೆ ಮೋಸ್ಟ್ ಪ್ರಿಮಿಟಿವ್ ಟ್ರೈಬ್ಸ್ ಅಂತೇಳ್ಬಿಟ್ಟು ಅಂದರೆ ಎಂ ಪಿ ಸಿ ಅಂತ ಕರಿತೀವಿ ಎಂ ಪಿ ಟಿ ಅಂತ ಕರಿತೀವಿ ಕರೆ ಕರೀತಾರೆ ಅದರಲ್ಲಿ ಒಂದು ಜೇನು ಕುರುಬರು ಜೇನು ಇನ್ನೊಂದು ಕೊರಗುರು ಕೊರಗು ಜೇನು ಕುರುಬರು ನಿಮಗೆ ಗೊತ್ತಿದೆ ಮೈಸೂರು ಪ್ರದೇಶದಲ್ಲಿ ಚಾಮರಾಜನಗರ ಸುತ್ತಮುತ್ತ ಇರುವಂಥ ಕಾಡುಗಳಲ್ಲಿ ಇದ್ದಾರೆ ದಕ್ಷಿಣ ಕನ್ನಡದಲ್ಲಿದ್ದಾರೆ ಈಗ ಜೇನು ಕುರುಬ ಕಾಡು ಕುರುಬ ಬೆಟ್ಟ ಕುರುಬ ಒಂದು ಕಡೆ ಟ್ರೈಬಲ್ಸ್ ಆಗಿದ್ದಾರೆ ಈಗಾಗಲೇ ಅವ್ರಿಗೆ ಯಾರಿಗೂ ಕೂಡ ಯಾವುದೇ ಕ್ಯಾರೆಕ್ಟರ್ಸು ಕೂಡ ನಮ್ಮ ಈಗಿನ ಪೂರ್ವರು ಯಾವುದು ಟ್ರೈಬಲ್ಸ್ ಸ್ಟೇಟಸ್ ಕೇಳ್ತಾ ಇದ್ದಾರೆ ಆ ಟ್ರೈಬಲ್ ಜೊತೆ ಅದು ಹೋಲಿಕೆ ಆಗ್ತಾ ಇಲ್ಲ ಯಾಕೆ ಅಂತ ಕೇಳಿದ್ರೆ ಇವ್ರು ಇವ್ರ ಟ್ರೈಬಲ್ ಕ್ಯಾರೆಕ್ಟರ್ಸು ಇವ್ರದ್ದು ನಿಮ್ಮದು ಫಿಸಿಕಲ್ ಅಪಿಯರೆನ್ಸೇ ಗೊತ್ತಾಗ್ಬಿಡುತ್ತೆ ಅವರು ಟ್ರೈಬಲ್ಸ್ ಅಂತ ಹೇಳ್ಬಿಟ್ಟತ್ತೆ ಆ ಟ್ರೈಬಲ್ ಕ್ಯಾರೆಕ್ಟರ್ ಅಂಥದ್ದು ಆಮೇಲೆ ಅವರ ಆಚರಣೆಗಳು ವೇಷಭೂಷಣಗಳು ಅವ್ರಿಗೆ ವೃತ್ತಿಗಳು ಅವೆಲ್ಲೂ ಕೂಡ ಬದಲಾವಣೆ ಆಗಿದೆ ಈಗ ಸಮಸ್ಯೆ ಆಗ್ತಾ ಇರೋದೇನಂತಂದರೆ ಈಗ ಈ ದೊಡ್ಡ ಸಮುದಾಯವಾದಂಥ ಸುಮಾರು ನಲವತ್ತೈದು ಲಕ್ಷ ಇರುವಂಥ ಸಮುದಾಯ ಇಲ್ಲಿಗೆ ಹೋದಾಗ ಈ ಸಮುದಾಯಗಳ ಸ್ಥಿತಿ ಸಣ್ಣ ಸಮುದಾಯಗಳ ಸ್ಥಿತಿ ಏನಾಗಬೇಕು ಅಂತ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ ಅದು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರೋದು ಯಾಕಂದರೆ ಈಗಾಗಲೇ ಅಲ್ಲಿ ಇದು ಬೇಡ ಸಮುದಾಯ ಇದೆ ಬೇಡ ಸಮುದಾಯ ಸುಮಾರು ಮೂವತ್ತೆರಡು ಮೂವತ್ತ್ಮೂರು ಲಕ್ಷ ಇದೆ ಅವ್ರ ಜೊತೆಯಲ್ಲಿ ಈ ಪಣೀರು ಇವರೆಲ್ಲ ಇವರೆಲ್ಲ ಸೇರಿ ಇವರೆಲ್ಲರೂ ಸೇರಿದ್ರು ಕೂಡ ಐದು ಲಕ್ಷ ಇಲ್ಲ ಎಲ್ಲ ಸಮುದಾಯಗಳು ಸೇರಿದ್ರು ಕೂಡ ಐದು ಲಕ್ಷ ಕೂಡ ಇಲ್ಲ ಇವರು ಅವ್ರ ಜೊತೆ ಸೇರಿದಾಗ ಏನಾಗಿದೆ ಪೂರ್ತಿ ಎಲ್ಲ ಬೆನಿಫಿಟ್ಗಳನ್ನು ಕೂಡ ಒಂದೇ ಸಮುದಾಯ ಪಡ್ಕೊಡೋದು ಎಷ್ಟಿದೆ ಎಷ್ಟಿದೆ ಸರ್ ಕುರ್ಬ ಸಮುದಾಯ ಕರ್ನಾಟಕದಲ್ಲಿ ಕುರ್ಬ ಸಮುದಾಯ ಸುಮಾರು ನಲವತ್ ನಲವತ್ತೈದು ಲಕ್ಷ ಇದೆ ಹಾಂ ಇವರು ಮೂವತ್ತೈದು ನಾಯಕ ಸಮುದಾಯ ಇವ್ರದು ನಲವತ್ತೈದು ಆಗುತ್ತೆ ಆ ಇವಾಗ ಏನಾಗಿದೆ ಅಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂತಂದ್ರೆ ಈಗ ಮೂರು ಪರ್ಸೆಂಟ್ ಇದ್ದಿದ್ದನ್ನ ಕಳಿಸಲ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಏಳು ಪರ್ಸೆಂಟ್ಗೆ ಅದನ್ನು ಏಳು ಪಾಯಿಂಟ್ ಐದು ಪರ್ಸೆಂಟ್ಗೆ ಅದನ್ನು ರೈಸ್ ಮಾಡಬೇಕು ಅಂತ ಹೇಳಿದರೆ ನಾಗಮೋಹನ್ ದಾಸ್ದು ಆವಾಗೊಂದು ವರದಿ ಬಂತು ಎಸ್ ಸಿ ಎಸ್ ಟಿಗಳಲ್ಲಿ ರಿಸರ್ವೇಷನ್ ಹೆಚ್ಚುಗಾರಿಕೆ ಮಾಡಬೇಕು ಅಂತೇಳ್ಬಿಟ್ಟು ಆಗ ಹದಿನೈದು ಪರ್ಸೆಂಟ್ ಇದ್ದಂತಹ ಎಸ್ ಸಿಗಳನ್ನು ಹದಿನೇಳು ಪರ್ಸೆಂಟ್ ಮಾಡಿದ್ರು ಇವರು ಮೂರು ಪರ್ಸೆಂಟ್ ಇದ್ದನ್ನು ಏಳೂವರೆ ಪರ್ಸೆಂಟ್ ಮಾಡಿದ್ರು ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಅದೇ ರೀತಿಯಲ್ಲಿರೋದ್ರಿಂದ ಅದೇ ರೀತಿಯಲ್ಲೂ ಕೂಡ ಇಲ್ಲೂ ಕೂಡ ಮಾಡಲಿಕ್ಕಾಯಿತು ಆದರೆ ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆರ್ಡರ್ಸ್ ಕೂಡ ಆಯಿತು ಆದರೆ ಇತ್ತೀಚೆಗೆ ಅದು ಕೆ ಐ ಟೆನ್ನಲ್ಲಿ ಸ್ಟ್ರಕ್ ಡೌನ್ ಆಗಿದೆ ಸ್ಟೇ ಆಗಿದೆ ಅದು ಅದರಿಂದಾಗಿ ಅದು ಇಂಪ್ಲಿಮೆಂಟ್ ಪೂರ್ ಪೂರ್ಣ ಪ್ರಮಾಣದಲ್ಲಿ ಆಗ್ತಾಯಿಲ್ಲ ಅದು ಹಂಗೇನಾದರೂ ಏನಾಗುತ್ತೆ ಈ ನಲವತ್ತೈದು ಲಕ್ಷನೂ ಇಲ್ಲಿ ಸೇರಿಕೊಂಡಿದ್ದು ಅಂತಂದರೆ ರಿಸರ್ವೇಷನ್ ಪ್ರಮಾಣನ ಜಾಸ್ತಿ ಮಾಡಬೇಕಾಗತ್ತೆ ಆಟೋಮೆಟಿಕ್ಕಾಗಿ ಯಾಕಂದರೆ ಜನಸಂಖ್ಯೆ ಆಧಾರದ ಮೇಲೆ ಮಾಡಬೇಕಾಗತ್ತಲ್ಲ ಅವಾಗ ಜಾಸ್ತಿ ಮಾಡಬೇಕು ನಲವತ್ತೈದು ಎಂಬತ್ತಾಗ್ಬಿಟ್ರಲ್ಲ ಸರ್ ಆಗ್ಬಿಡುತ್ತೆ ಭಾಳ ದೊಡ್ಡ ಸಮುದಾಯ ಆಗಿಬಿಡುತ್ತೆ ಪ್ರಬಲವಾದಂತ ಭಾಳ ಪ್ರಬಲವಾದ ಸಮುದಾಯ ಆಗುತ್ತೆ ಅದು ಟ್ರೈಬಲ್ಸೇ ಅಷ್ಟಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಇಂಡಿಯಾದಲ್ಲಿ ಎಲ್ಲೂ ಕೂಡ ಟ್ರೈಬಲ್ಸ್ ಅಷ್ಟೊಂದು ಪ್ರಮಾಣದಲ್ಲಿ ಇರಲಿಕ್ಕೆ ಸಾಧ್ಯವಿಲ್ಲ ಇನ್ಕ್ಲೂಡಿಂಗ್ ಜಾರ್ಖಂಡ್ ಇರ್ಬೋದು ಒರಿಸ್ಸಾ ಇರ್ಬೋದು ಅಲ್ಲೂ ಕೂಡ ಇಷ್ಟು ಇರಲಿಕ್ಕೆ ಸಾಧ್ಯವಿಲ್ಲ ಆಮೇಲೆ ಅದಕ್ಕಿಂತಲೂ ಹೆಚ್ಚಾಗಿ ಭಾಳ ಮೇಜರ್ ಆಗಿ ಭಾಳ ದೊಡ್ಡ ಸಮುದಾಯಗಳು ಟ್ರೈಬಲ್ ಅಂತ ಕ್ಲೈಮ್ ಮಾಡ್ತಾ ಇರೋದಿದೆಯಲ್ಲ ಒಂದು ನಾಯಕ ಸಮುದಾಯ ಮತ್ತು ಇನ್ನೊಂದು ಕುರುಬ ಸಮುದಾಯಕ್ಕೆ ಈಗ ಈ ಥರ ಆದಂಥ ಸಂದರ್ಭದಲ್ಲಿ ಆಗುವಂಥ ಲಾಭ ವೆರಿ ಇಂಪಾರ್ಟೆಂಟ್ಲಿ ಸರ್ ಅದರಲ್ಲಿ ಸಂದೇಹನೇ ಇಲ್ಲ ಇದರಲ್ಲಿ ರಾಜಕೀಯ ಲಾಭವೂ ಕೂಡ ಇರುತ್ತೆ ಜೊತೆಗೆ ತಾವು ಹೇಳ್ದಂಗೆ ಏನು ಈ ಟ್ರೈಬಲ್ ಅನ್ನುವಂಥ ವ್ಯಾಪ್ತಿಗೆ ಬಂದುಬಿಟ್ರೆ ಅದು ಲಾಭದ ಭರಪೂರ ಲಾಭ ಹೌದು ಅದ್ರಲ್ಲಿ ಏನು ಡೌಟೇ ಇಲ್ಲ ನಿಜ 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 ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಸರ್ ಸರ್ ಅದು ಏನಾಗುತ್ತೆ ಈಗ ಎಸ್ ಟಿಗೆ ಕರ್ನಾಟಕದಲ್ಲಿ ಹದಿನೈದು ರಿಸರ್ವ್ ಸೀಟ್ಸ್ ಇದ್ದಾವೆ ಎಮ್ ಎಲ್ ಎ ಸೀಟ್ಸ್ ಹದಿನೈದು ಇದ್ದಾವೆ ಹದಿನೈದರಲ್ಲಿ ಹದಿನೈದು ಮಂದಿ ಒಂದೇ ಸಮುದಾಯದವರು ನಿಂತು ಅಲ್ಲಿ ಗೆಲ್ತಾರೆ ಈ ಪಣೀರಾಗಲಿ ಸೋಲಿಗರಾಗಲಿ ಅಥವಾ ಕಾಡಕೊರೊಬ್ಬರು ಜೇನಕರೊಬ್ಬರು ಯಾರು ಅಲ್ಲಿ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ ಅವ್ರ ಮಂಡಲ್ ಮೆಂಬರ್ ಕೂಡ ಬರಲ್ಲ ಇವ್ರು ಗೆಲ್ತಾ ಇದ್ದಾರೆ ಈಗೇನಾದರೂ ಕುರುಬ ಸಮುದಾಯ ಅಲ್ಲಿಗೆ ಬಂದಿದ್ದು ಅಂದರೆ ಇವರು ಮೂವತ್ತೆರಡು ಮೂವತ್ತ್ಮೂರು ಲಕ್ಷಕ್ಕೆ ಹದಿನೈದು ಸೀಟ್ ತಗೊಳ್ತಾ ಇದ್ದಾರೆ ಅಂತಂದರೆ ಕುರುಬ ಸಮುದಾಯ ನಲವತ್ತು ನಲವತ್ತೈದು ಲಕ್ಷ ಆಗಿದ್ದು ಅಂತಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಇಪ್ಪತ್ತು ಸೀಟನ್ನು ಪಡ್ಕೊಳ್ಕೆಕ್ ಸಾಧ್ಯ ಆಗಿದೆ ಈಗ ಅವರು ಜನರಲ್ಲಲ್ಲಿ ನಿಂತ್ಕೊಂಡು ಸುಮಾರು ಎಂಟರಿಂದ ಹತ್ತು ಸೀಟನ್ನು ಪಡ್ಕೊಳ್ತಾ ಇದ್ದಾರೆ ಕುರುಬ ಸಮುದಾಯ ಜನರಲ್ಲಲ್ಲಿ ನಿಂತ್ಕೊಂಡು ಈಗ ಇದು ರಿಸರ್ವೇಷನ್ ಸಿಕ್ಕಿದ್ದು ಅಂತ ಹೇಳಿದ್ರೆ ಬಹುಶಃ ಇಪ್ಪತ್ತು ಸೀಟು ಬರೀ ರಿಸರ್ವೇಷನಲ್ಲೇ ಸಿಕ್ಬಿಡುತ್ತೆ ಅದನ್ನ ಹೊರತುಪಡಿಸಿ ಕೂಡ ಜನರಲ್ಲೂ ಕೂಡ ಒಂದು ಏಳೆಂಟು ಸೀಟ್ಗಳನ್ನು ಗೆಲ್ತ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ ಸುಮಾರು ಇಪ್ಪತ್ತೆಂಟು ಮೂವತ್ತು ಸೀಟುಗಳನ್ನು ಅವ್ರು ರಾಜಕೀಯವಾಗಿ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಆ ಕಾರಣಕ್ಕೋಸ್ಕರ ಇದು ಎಸ್ ಟಿಗೆ ಹೋಗುವಂಥದ್ದು ರಾಜಕೀಯವಾಗಿ ಲಾಭಕರ ಅಂತೇಳ್ಬಿಟ್ಟು ನನಗನ್ಸುತ್ತೆ ಎಂಥ ಎಂಥ ಸಂದರ್ಭ ಇದು ಅಂತಂದರೆ ಸರ್ ಈಗ ತಮಿಳ್ನಾಡು ಸರ್ಕಾರ ಒಂದೇ ಸಮನೆ ಹೇಳ್ತಾ ಇದೆ ಏನು ಅಂದರೆ ಈ ಬರೀ ಉತ್ತರ ಭಾರತದಲ್ಲಿ ಸಂಖ್ಯೆ ಸೀಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ ಆಗ್ತಾ ಇಲ್ಲ ಇವೆಲ್ಲ ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾ ಇದ್ದಾರೆ ಅವರು ಜನಸಂಖ್ಯೆಯಿಂದ ಹಿಡಿದು ಬೇರೆ ಬೇರೆ ಕಾರಣಗಳು ಇವಾಗ ಕೇಂದ್ರ ಸರ್ಕಾರ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಚಿಂತನೆ ಮಾಡ್ತಾ ಇದೆ ಅಮಿತ್ ಶಾ ಪದೇ ಪದೇ ಹೇಳ್ತಾ ಇದ್ದಾರೆ ನೀವು ಲಾಭ ಆಗುತ್ತೆ ವಿನಃ ಖಂಡಿತವಾಗ್ಲೂ ನಷ್ಟ ಆಗೋಲ್ಲ ಅಂತ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗುತ್ತೆ ಜೊತೆಗೆ ಏನು ಅಂದರೆ ಈ ನಿರಂತರವಾಗಿ ಗೆಲ್ತಾ ಬರ್ತಾರೆ ನಾವು ಚಿಕ್ಕವರಿದ್ದಾಗಿನಿಂದಲೂ ಕೂಡ ಸರ್ ಯಾವ್ಯಾವ ಕ್ಷೇತ್ರದಿಂದ ಯಾವ್ಯಾವ ಜಾತಿಯವರು ಪ್ರತಿನಿಧಿಸ್ತಾ ಇದ್ರಲ್ಲ ಅದೇ ಜಾತಿಯವರು ಕಂಟಿನ್ಯೂ ಆಗಿದೆ ಅವರೇ ಇದು ಬದಲಾಗುವಂಥ ಸಮಯ ಈ ಬದಲಾಗುವಂಥ ಸಮಯಕ್ಕೆ ನೋಡಿ ಸರಿಯಾದ ರೀತಿಯಲ್ಲಿ ಇವರು ಈ ಗ್ಯಾಪ್ ಫಿಲ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ಇಲ್ಲ ನೀವು ಕರೆಕ್ಟಾಗಿ ಅನಲೈಸ್ ಮಾಡಿದ್ರಿ ಯಾಕಂದರೆ ಈ ಸಂದರ್ಭ ಇದೆಯಲ್ಲ ಬಹುಶಃ ಇಪ್ಪತ್ತೇಳಕ್ಕೆ ಇದು ಡಿಲಿಮಿಟೇಷನ್ದು ಪುನರ್ವಿಂಗಡಣೆ ಆರಂಭ ಆಗುತ್ತೆ ಆಗ ನಮ್ಮಲ್ಲಿ ಸೀಟುಗಳು ಕೂಡ ಜಾಸ್ತಿ ಆಗುತ್ತೆ ಇನ್ನೂರ ಇಪ್ಪತ್ತ್ನಾಲ್ಕು ಆಗಿದ್ದು ಬಹುಶಃ ಮುನ್ನೂರು ಮೂವತ್ತಾರೋ ಏನೋ ಆಗುತ್ತೆ ಮುನ್ನೂರ ಮೂವತ್ತ್ ಮೂರೋ ಮುನ್ನೂರು ಆಗುತ್ತೆ ಆ ಆದಂಥ ಸಂದರ್ಭದಲ್ಲಿ ಈ ಕ್ಲೈಮ್ ಇದೆಯಲ್ಲ ನಾವು ಅಷ್ಟೊತ್ತಿಗೆ ನಾವು ಒಂದು ಒಂದು ಪೋಸ್ಟ್ನ ಒಂದು ಇದನ್ನು ತಗೊಂಡ್ಬಿಟ್ರೆ ಒಂದು ಪ್ರವರ್ಗಕ್ಕೆ ಸೇರ್ಕೊಂಡ್ಬಿಟ್ರೆ ಅದು ನಮ್ಮ ಕ್ಲೈಮ್ ಜಾಸ್ತಿ ಮಾಡ್ಬೋದು ನಾವು ಕರೆಕ್ಟ್ ಕರೆಕ್ಟ್ ಅವಾಗ ನಮ್ಮ ಸ್ಥಾನಮಾನ ಜಾಸ್ತಿ ಆಗುತ್ತೆ ಆಮೇಲೆ ಪೊಲಿಟಿಕಲ್ ಪವರ್ ಇಸ್ ದ ಮಾಫ್ಟರ್ ಕಿ ಅಂತ ಅಂಬೇಡ್ಕರ್ ಹೇಳ್ತಾರಲ್ಲ ಅದು ತಮಾಷೆಗಳಿರೋದಲ್ಲ ಅದು ಅದರಿಂದ ಹ್ಞೂ ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ ಈ ಹೊಳಲ್ಗೆರೆ ಶಾಸಕ ಚಂದ್ರಪ್ಪ ಅವ್ರ ಹತ್ರ ಮಾತಾಡ್ತಾ ಇದ್ದೆ ನಾನು ಅವರ ಮಗನಿಗೆ ಟಿಕೆಟ್ ಕೊಡ್ಸಕ್ ಹರಸಾಹಸ ಮಾಡ್ತಾ ಇದ್ರು ನಾನು ಹೇಳಿದೆ ಯಾಕ್ರೆ ಅಷ್ಟೊಂದೆಲ್ಲ ಇದು ಮಾಡ್ತೀರಿ ನಿಮ್ಮ ಮಗ ಹೆಂಗಂಡ್ ಎನರ್ಜೆಟಿಕ್ ಮುಂದಿನ ಸರಿ ಚುನಾವಣೆ ನಿಲ್ಸಿರ ಆಗುತ್ತಪ್ಪ ಅಂತ ಅವಾಗ ಅವರು ಹೇಳಿದ್ರು ಸರ್ ನಿರಂತರವಾಗಿ ಆಗ್ಬಿಟ್ಟಿದೆಯಲ್ಲ ಸರ್ ಇನ್ನು ಮುಂದಿನ ಇಪ್ಪತ್ತೇಳಕ್ಕೆ ಎಲ್ಲಿಂದ ತರ್ತೀರಿ ಚೇಂಜ್ ಆಗಿಬಿಡುತ್ತೆ ಚೇಂಜ್ ಆದ್ಮೇಲೆ ಅವಕಾಶ ತಪ್ಪತ್ತೆ ಅಂತ ಅಂದರೆ ಆವಾಗ ನಾನು ಎಲ್ಲ ಈ ಕ್ಷೇತ್ರ ಅವರು ನೋಡ್ತಾ ಬಂದೆ ಎಲ್ಲ ಅದೇ ಅದೇ ಜನಾಂಗದವರು ಅವರವರೇ ಪ್ರತಿನಿಧಿಸ್ತಾ ಇದಾರೆ ಈಗ ಬದಲಾವಣೆಯ ಕಾಲ ಇದು ಆ ಬದಲಾವಣೆ ಕಾಲ ಸರಿಯಾದ ರೀತಿಯಲ್ಲಿ ಇದನ್ನ ಹಾಕ್ತಾ ಇದ್ದಾರೆ ಇದಕ್ಕೆ ಪೂರಕವಾಗಿ ಇನ್ನೊಂದು ರಂಗನಾಥ್ ವಿಮೆನ್ ರಿಸರ್ವೇಶನ್ ಬರತ್ತೆ ಅದು ಮೂವತ್ತ್ ಪರ್ಸೆಂಟ್ ಬರಕ್ಟ್ ಅದರಲ್ಲಿ ಅದರಲ್ಲೂ ಕೂಡ ನೀವು ಹೇಳಿದಂಗೆ ಅದೇ ಕುಟುಂಬದವರೇ ಅವ್ರ ಹೆಂಡತಿಯರು ಅವರ ಮಕ್ಕಳು ಅವರೇ ನಿಲ್ತಾರೆ ಸೊಸೆಯಿಂದ ಅವರೇ ನಿಲ್ತಾರೆ ಅದು ಬೇರೆ ಪ್ರಶ್ನೆ ಆದರೂ ಕೂಡ ಅಲ್ಲಿ ಬಹಳಷ್ಟು ಬದಲಾವಣೆಗಳಾಗಬೇಕಾಗತ್ತೆ ಅಲ್ಲೂ ಕೂಡ ಅನೇಕ ಬದಲಾವಣೆಗಳಾಗತ್ತೆ ಎಷ್ಟೋ ಜನ ಎಮ್ ಎಲ್ ಎಗಳ ಹೆಂಡ್ತಿಯವರು ಪಾಪ ಹೊರಗಡೆಗೆ ಬಂದಿರಲ್ಲ ಅವ್ರು ನಿಂತ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ ಆ ಥರದ ಇವ್ರು ಕೂಡ ಇದ್ದಾರೆ ಅದು ಕೂಡ ಸಾಧ್ಯ ಆಗುತ್ತೆ ಅದು ಕೂಡ ಇಲ್ಲಿ ಅನುಕೂಲ ಆಗುತ್ತೆ ಆ ಪಾರ್ಟ್ ಕೂಡ ಅನುಕೂಲ ಆಗುತ್ತೆ ಅದರಿಂದಾಗಿ ಪೊಲಿಟಿಕಲ್ ರಿಸರ್ವೇಷನನ್ನು ಮೈನ್ ಆಗಿ ಬ ಇದಲ್ಲಿಟ್ಟುಕೊಂಡು ಈ ಇದು ನಡೀತಾ ಇದೆಯಾ ಎಂಟೈರ್ ಇಶ್ಯೂ ನಡೀತಾ ಇದೆಯಾ ಅಂತ ಅನ್ಸುತ್ತೆ ಯಾಕಂದರೆ ನಾನು ಭಾಳ ಸೂಕ್ಷ್ಮ ಗಮನಿಸ್ತಾ ಇದ್ದೀನಿ ಈಗ ಕುರುಬ ಸಮುದಾಯದವರು ಸಭೆ ಸೇರ್ತಾ ಇದ್ದಾರೆ ಕುರುಬ ಸ್ವಾಮೀಜಿಗಳು ಸಭೆ ಸೇರ್ತಾ ಇದ್ದಾರೆ ನಾಯಕರುಗಳು ಸಭೆ ಸೇರ್ತಾ ಇದ್ದಾರೆ ರಾಜಕಾರಣಿಗಳು ಆದರೆ ಈ ವಾಲ್ಮೀಕಿ ಸಮುದಾಯದವರು ನಾಯಕ ಸಮುದಾಯದವರು ಎಲ್ಲೂ ಕೂಡ ಮೀಟಿಂಗ್ ಗೀಟಿಂಗ್ ಏನು ಮಾಡ್ತಾಯಿಲ್ಲ ಸುಮ್ಮನೆ ಇದ್ದಾರೆ ಅವರು ಅಂದರೆ ಬಹುಶಃ ಏನಂದರೆ ಅವ್ರಿಗೇನಾದರೂ ಅಸಮಾಧಾನ ನಂತರ ತೋರಿಸ್ಬೇಕು ಅನ್ನುವಂಥದ್ದು ಯಾಕಂದ್ರೆ ಈಗ ನೋಡಿ ಮೊನ್ನೆ ಆಗಿರುವಂಥದ್ದು ಇದೆಯಲ್ಲ ಸರ್ ಈ ಮೊನ್ನೆದು ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆಯ್ತಲ್ಲ ಅದ್ರದ್ದು ಈಗ ನೋಡಿ ಲಂಬಾಣಿಗಳ ಈಗ ಶುರು ಮಾಡ್ಕೊಂಡಿದ್ದಾರೆ ಶುರು ಮಾಡಿದ್ದಾರೆ ಅಸಮಾಧಾನ ಇದೆ ಹಂಗೆ ಮುಂದಿನ ದಿನಗಳಲ್ಲಿ ಇದು ಒಂದು ಅಸಮಾಧಾನ ಕಾರಣ ಆಗ್ಬೋದಾ ಅಲ್ಲ ಅದು ಎರಡೂ ಚಾನ್ಸಸ್ ಇದೆ ಒಂದು ಕುರುಬ ಸಮುದಾಯ ಬಹಳ ಬಹಳ ಸ್ಟ್ರಾಂಗ್ ಆಗಿರುವಂಥ ಕಮ್ಯುನಿಟಿ ಆಗಿರೋದ್ರಿಂದ ಅವ್ರು ಬಂದಿದ್ದು ಅಂತಂದ್ರೆ ಅವರು ಬಾರ್ಗೈನ್ ಮಾಡಿ ಹೆಚ್ಚು ಹೀಟ್ಗಳನ್ನ ಪಡ್ಕೊಳ್ಬೋದು ಅಂತ ಇವ್ರಿಗೊಂದು ನಂಬಿಕೆ ಇರುತ್ತೆ ಸಂದೇಹನೇ ಇಲ್ಲ ಸಂದೇಹನೇ ಇಲ್ಲ ಅವ್ರು ಬಾರ್ಗೈನ್ ಮಾಡಿ ತಗೊಳ್ತಾರೆ ಯಾಕಂದರೆ ಸರ್ ನನಗೆ ನನ್ನ ತಮ್ಮಷ್ಟು ಈ ಜಾತಿಗಳ ಅಧ್ಯಯನ ಖಂಡಿತವಾಗಲು ಯಾರೂ ಮಾಡಿಲ್ಲ ಬಿಡಿ ಪ್ರಶ್ನೆ ಬೇರೆ ಇನ್ನ ನಾನೇನು ಆದರೆ ನಾನು ನೋಡ್ತೀನಿ ತುಂಬ ಸಂದರ್ಭಗಳಲ್ಲಿ ಈ ಕುರುಬ ಜನಾಂಗದವರಲ್ಲಿ ಒಂದು ಮನೋಭಾವನೆ ಇದೆ ಏನಾದರೂ ಅಂದ್ಕೊಂಡಿದ್ದನ್ನು ಅವರು ಮಾಡ್ದೇ ಬಿಡಲ್ಲ ಅವರು ಈ ಛಲವನ್ನು ಛಲದಿಂದ ಬೆನ್ನು ಹತ್ತುವಂಥ ಒಂದು ಮನೋಭಾವನೆ ಇದೆ ಕರೆಕ್ಟ್ ಬಹುಶಃ ನನಗನ್ಸುತ್ತೆ ಅದಕ್ಕೆ ಈ ನಾಯಕರುಗಳು ಈಕ್ವಲ್ ಆಗ್ತಾರೆ ಅಂತ ಅನಿಸಲ್ಲ ಅದು ತುಂಬ ಸಂದರ್ಭಗಳಲ್ಲಿ ಹೌದು ಹೌದು ಅಂದರೆ ಎಷ್ಟೊಂದು ನೀವು ಜಗಳ ಮಾಡೋಕ್ಕೆ ಸಾಧ್ಯ ಹೊಡೆದ ಸಾಧ್ಯ ನಿಜನೇ ನಿಜನೇ ಅದು ನಿಮಗೆ ಅದಕ್ಕೊಂದು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡೇ ಇದೆ ನಿಮಗೆ ಶಂಭಾ ಅವರ ಹಾನುಮತ ದರ್ಶನ ಅಂತ ಅವ್ರ ಬಗ್ಗೆ ಒಂದು ರಿಸರ್ಚ್ ಇದಿದೆ ಕುರುಬ ಸಮುದಾಯದ ಬಗ್ಗೆ ಅಲ್ಲೇ ಅವ್ರು ಹೇಳ್ಕೊಂಡು ಹೋಗ್ತಾರೆ ಆ ಸಮುದಾಯ ಭಾಳ ಅಸರ್ಟೈನಿಂಗ್ ಕಮ್ಯುನಿಟಿ ಅದು ಕುರಿಕಾಯವರು ಪಾಪ ಭಾಳ ಬಡತನದಿಂದ ಬಂದಿರುವಂಥ ಸಮುದಾಯ ಆದರೆ ಸಮುದಾಯದ ಇಶ್ಯೂ ಬಂದಾಗ ಭಾಳ ಅಸರ್ಟೈನಿಂಗ್ ಆಗಿರ್ತಾರೆ ಅನ್ನೋಂಥದ್ದನ್ನು ಆ ಇದರಿಂದಲೇ ನಾವು ಹೇಳ್ಕೊಂಬಂದಿರುವಂಥ ಮತ್ತು ಎತ್ನೋಗ್ರಾಫಿಕಲ್ ಸ್ಟಡೀಸಲ್ಲೆಲ್ಲ ಗೊತ್ತಿರುವಂಥ ಸಮುದಾಯ ಅದರಿಂದಾಗಿ ಅವರು ಪಡ್ಕೊಳ್ಳುವಂಥ ಚಾನ್ಸಸ್ ಹೆಚ್ಚಿರುತ್ತೆ ಅಂತ ನನಗೆ ಅನಿಸುತ್ತೆ ನಾನು ಅಲ್ವಾ ಹೌದು ಯಾಕಂದರೆ ನೋಡಿ ಅಪ್ಪಿ ತಪ್ಪಿ ಈಗ ರಾಜಣ್ಣ ಅದೇ ಸಮುದಾಯದಲ್ಲಿ ಬರುವಂಥ ತುಂಬ ಅಸಮಾಧಾನ ಇದೆ ಇವಾಗ ಅವರಿಗೆ ಯಾಕಂದ್ರೆ ಅವರು ನಾಯಕ ಸಮುದಾಯ ನಾಯಕ ನಾಯಕ ಸಮುದಾಯ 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 ಅದೇ ವಾಲ್ಮೀಕಿ ಸಮುದಾಯ ಹೌದಾ ಅವ್ರ ಅಪ್ಪಿ ತಪ್ಪಿಂಗ್ ಈ ವಿಚಾರ ಸಂಬಂಧ ಮಾತಾಡಲ್ಲ ಮಾತಾಡಿಲ್ಲ ನೋಡಿ ಜಾರಕಿಹೊಳಿ ಹೊಳಿ ಒಂದು ಲೆಕ್ಕದಲ್ಲಿ ರಾಜಕೀಯವಾಗಿ ತುಂಬಾ ಪ್ರಬಲವಾಗಿರುವಂತ ಕುಟುಂಬ ಕಡೆ ಭಾಗದಲ್ಲಿ ಅವರು ಕೂಡ ಅಪ್ಪಿ ತಪ್ಪಿ ಏನೋ ಮಾತಾಡಲಿಲ್ಲ ಅಂದ್ರೆ ಬಹುಶಃ ಅವ್ರಿಗನ್ಸುತ್ತೆ ಅನ್ಸುತ್ತೆ ಏನಾದ್ರೂ ಸಿದ್ದರಾಮಯ್ಯ ಮಾಡ್ಲಿಕ್ಕೆ ಹೋಗ್ತಾರೆ ಅಂತಂದ್ರೆ ನಮ್ಮನ್ನು ಕೂಡ ಲಾಭದ ವ್ಯಾಪ್ತಿಯಲ್ಲಿ ಮಾಡ್ತಾರೆ ಅನ್ನುವಂತ ಒಂದು ನಂಬಿಕೆ ಇರಬೇಕು ಒಂದು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ದನಿ ಎತ್ತರಣ ಬಿಡು ಅನ್ನುವಂಥ ಮನೋಭಾವನೆ ಇನ್ನೊಂದಿರ್ಬೋದೇನೋ ಅಂತ ಎರಡು ಪಾಸಿಬಿಲಿಟೀಸ್ ಇದೆ ನಾನು ಆಗಲೇ ಹೇಳಿದೆ ಆಮೇಲೆ ಇನ್ನೊಂದಿದೆ ಅಲ್ಲಿ ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಒಂದು ಇದು ಕಾಡ್ತಾ ಇರೋ ಗಿಲ್ಟ್ ಕಾಡ್ತಾ ಇರ್ಬೋದಾ ಅಂತ ಯಾಕಂದರೆ ಸುಮಾರು ಮೂವತ್ತು ಮೂವತ್ತೆರಡು ಟ್ರೈಬಲ್ ಸಮುದಾಯಗಳಲ್ಲಿ ಒಂದೇ ಸಮುದಾಯವೇ ಎಲ್ಲವನ್ನೂ ತಗೊಳ್ತಾ ಇದೆ ಅಂತಂದರೆ ನಾಳೆ ದಿವಸ ಸಂಚಕಾರ ಬರ್ಬೋದು ಇವತ್ತು ಸೆಕೆಂಡ್ರಿ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ತಗೊಂಡು ನಾವು ಕಂಪೇರಿಟಿವ್ ಸ್ಟಡಿ ಮಾಡಿಬಿಟ್ಟಿದ್ದು ಅಂತಂದರೆ ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿದೆ ಒಂದು ಸಮುದಾಯಕ್ಕೆ ಇನ್ನು ಮೆತ್ಕ ಮೂವತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟು ಸಿಗಲಿಲ್ಲ ಅಂತ ಹೇಳಿದ್ರೆ ಅದು ಯಾವ ಕೋರ್ಟ್ ಆದರೂ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ಯಾವ ಇದು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡಬೇಕಾಗತ್ತೆ ಆ ಇದರಿಂದಾಗಿ ಇನ್ನೊಂದು ಬಲಿಷ್ಠ ಸಮುದಾಯ ಬಂದಿದ್ದು ಅಂತಂದ್ರೆ ಒಂದು ಸಪೋರ್ಟ್ ಒಂದು ಸಪೋರ್ಟ್ ಗ್ರೂಪ್ ಆಗೋದು ಕೂಡ ನಾವು ಉಳ್ಕೋಬಹುದು ಅಂತ ಆ ಪಾಸಿಬಿಲಿಟಿ ಕೂಡ ಅಥವಾ ಬೂಮ್ರಂಗ್ ಆಗ್ಬೋದಾ ಅದು ಆ ಪಾಸಿಬಿಲಿಟಿ ಅಲ್ಲಿ ಏನಾಗಿದೆ ಈ ಎರಡು ನಾಯಕ ಮತ್ತು ಕುರುಬ ಸಮುದಾಯಗಳೆರಡು ಕೂಡ ಸ್ವಲ್ಪ ಆರ್ಗನೈಸ್ಡ್ ಕಮ್ಯುನಿಟೀಸು ಕರೆಕ್ಟ್ ಅವು ಸಂಘಟಿತ ಸಮುದಾಯಗಳು ಭಾಳ ಆಮೇಲೆ ಪೊಲಿಟಿಕಲಿ ಅವೇರ್ನೆಸ್ ಬೆಳೆದಿದೆ ಅವ್ರು ಎಷ್ಟೇ ಬಡತನ ಇದು ಇಲ್ಲದರೂ ಕೂಡ ಒಂದು ಅವೇರ್ನೆಸ್ ಬೆಳೆದಿದೆ ಬಿಟ್ಟು ಸಾಮಾನ್ಯವಾಗಿ ಹೌದೌದು ಆದರೆ ಬೇರೆ ಸಮುದಾಯಗಳಲ್ಲಿ ಆ ಥರದ ಇದಿಲ್ಲ ಬಟ್ ಈಗ ತಿಗಳ್ರಿದ್ದಾರೆ ಉಪ್ಪಾರಿದ್ದಾರೆ ಕ್ಷೌರಿಕರಿದ್ದಾರೆ ಇವರು ಮಡಿವಾಳ್ರಿದ್ದಾರೆ ಕುಂಬಾರ್ರಿದ್ದಾರೆ ಕಮ್ಮಾರಿದ್ದಾರೆ ಅವ್ರು ಯಾರಲ್ಲೂ ಕೂಡ ಅಂಥ ಒಂದು ಇದಿಲ್ಲ ಬ ಈ ಸಮುದಾಯಗಳಲ್ಲಿ ಒಂದು ಸ್ವಲ್ಪ ಅಸರ್ಟೈನಿಂಗ್ ಇದೆ ಆರ್ಗನೈಸ್ಡ್ ಕಮ್ಯುನಿಟಿ ಆಗಿದೆ ಅದರಿಂದಾಗಿ ಅವರು ಒಂದು ಸ್ವಲ್ಪ ಹೆಚ್ಚು ಬುದ್ಧಿವಂತತನದಿಂದ ಆಲೋಚನೆ ಮಾಡ್ತಾರಲ್ಲ ಅದನ್ನು ಮೆಚ್ಚಬೇಕಾದ್ದೇನೆ ಯಾಕಂದ್ರೆ ಯಾಕಂದರೆ ಈ ರಾಜಕಾರಣ ಅನ್ನುವಂಥದ್ದು ಇದೆಯಲ್ಲ ಸರ್ ಈ ಎಷ್ಟೋ ಸಂದರ್ಭಗಳಲ್ಲಿ ಈ ಒಕ್ಕಲಿಗ ಸಮುದಾಯಗಳಲ್ಲೇ ಒಂದು ರಕ್ತದಲ್ಲಿ ಅಸಮಾಧಾನ ಹೊಗೆಾಡಿದ್ದನ್ನು ನಾವು ನೋಡಿದ್ದೀವಿ ಲಿಂಗಾಯತ ಸಮುದಾಯಗಳಲ್ಲೇ ಅಸಮಾಧಾನ ನಾವು ನೋಡಿದ್ದೀವಿ ಆದರೆ ಇವರು ಇಂಥ ಸ್ಥಿತಿಯಲ್ಲಿ ಇದ್ಕೊಂಡು ಕೂಡ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದಿದೆಯಲ್ಲ ಮೈಂಟೈನ್ ಮಾಡೋದು ಸಾಮಾನ್ಯ ಸಂಗತಿ ಅಲ್ಲ ಅದು ಆಮೇಲೆ ಅವರು ಒಬ್ಬ ನಾಯಕರನ್ನ ಅವರು ಆರಿಸ್ಕೊಂಡ್ಬಿಟ್ಟು ಅವ್ರಿಗೆ ಪೂರ್ತಿಯಾಗಿ ಅವ್ರಿಗೆ ಬೆಂಬಲ ಬೆಂಬಲ ಕೊಟ್ಟಬಿಡ್ತಾರೆ ಇವತ್ತು ಸಿದ್ದರಾಮಯ್ಯನವರು ಏಕೈಕ ನಾಯಕ ಅವ್ರಿಗೆ ಬೇರೆ ಅವ್ರಿಗೆ ಮ್ಯಾಚ್ ಯಾರು ಇಲ್ವೇ ಇಲ್ಲ ಹೌದು ಅವರು ಏಕೈಕ ನಾಯಕ ಅವರು ಆ ರೀತಿಯಲ್ಲಿ ಒಂದು ನಾಯಕನನ್ನ ಅವರು ಬೆಂಬಲಿಸ್ಕೊಂಡು ಆ ಒಂದು ಆ ರಿಲೇಶನ್ಶಿಪ್ ಇದೆಯಲ್ಲ ನಾಯಕ ಮತ್ತು ಜನಗಳ ನಡುವೆ ಇರುವಂಥ ರಿಲೇಷನ್ಶಿಪ್ ಅದು ಬಹಳ ಇಂಪಾರ್ಟೆಂಟ್ ನಾವು ಹೌದು ಇನ್ನೂರು ಮಾಡಿದ್ರು ನಾವು ಅದನ್ನ ಕೇಂದ್ರಕ್ಕೆ ಕಳಿಸ್ತೀವಿ ಇವತ್ತು ಇವತ್ತು ಹೇಳಿರ ಸಿದ್ದರಾಮಯ್ಯವರು ಹೌದು ನೋಡ್ರಪ್ಪ ಕೇಂದ್ರಕ್ಕೆ ಕಳಿಸೋದು ನಮ್ಮ ನಮ್ಮ ಜವಾಬ್ದಾರಿ ಅವ್ರು ಏನು ಮಾಡ್ತಾರೆ ನೋಡೋಣ ಅಂತ ನೋಡೋಣ ಏನು ಇದ್ರದ್ದು ಇದೇನು ಸೂತ್ರ ಇದು ಅಲ್ಲ ಅಲ್ಲಿ ಏನಾಗಿದೆ ಈಗ ಕೇಂದ್ರಕ್ಕೆ ಕಳಿಸೋದು ಈಗ ಕುರುಬ ಸಮುದಾಯ ಭಾಳ ಭಾಳ ಮೆಜಾರಿಟಿಯಾಗಿ ಟಿ ಆಗಲಿಕ್ಕೆ ಮೆಂಟಲಿ ಸಿದ್ಧತೆ ಆಗಿದೆ ಈಗ ಅವರು ಎರೆ ಎಗರಿಶ್ಟ್ ಮಾಡೋಕ್ಕಾಗಲ್ಲ ಈಗ ಅವರು ಕಳಿಸ್ತೀವಿ ನನ್ನ ಕೆಲಸ ಆಗಿದೆ ಅಲ್ಲಿ ಮಾಡಿಸ್ಕೊಳ್ಳೋದ್ ಬಿಜೆಪಿ ಕೆಲಸ ಬಿಜೆಪಿಯವ್ರು ಮಾಡ್ಲಿ ಅವರು ಮಾಡೋಂಗಿದ್ರೆ ಮಾಡ್ಲಿ ಅನ್ನೋ ತರ ಇರ್ತಾರೆ ಅಲ್ಲಿ ಏನೇನ್ ಕ್ಯಾಲ್ಕುಲೇಷನ್ಸ್ ಆಗುತ್ತೆ ಗೊತ್ತಿಲ್ಲ ಯಾಕಂದ್ರೆ ರಿಜೆಕ್ಟ್ ಮಾಡ್ಲಿಕ್ಕೆ ನೂರಾರು ರೀಸನ್ಸ್ ಇರ್ತವೆ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಒಂದೇ ರೀಸನ್ಸ್ ಅಂದ್ರೆ ಅಲ್ಲಿ ಅಕ್ಸೆಪ್ಟ್ ಆದ್ರೂ ಕೂಡ ಲಾಭ ಲಾಭ ರಿಜೆಕ್ಟ್ ಕೂಡ ನಾವು ಅಂತ ಇದ್ರ ಹಿಂದೆ ಇವಾಗ ಬೀಜ ಹಾಕ್ಬಿಡುದು ಸರ್ ಅಷ್ಟೇ ಮುಂದೊಂದಲ್ಲ ಒಂದು ದಿವಸ ಫಲ ಗ್ಯಾರಂಟಿ ಅಂತ ಫಲ ಬರುತ್ತೆ ಅಷ್ಟೇ ಒಂದಲ್ಲ ಒಂದು ದಿವಸ ಬರುತ್ತೆ ಗ್ಯಾರಂಟಿ ಪೊಲಿಟಿಕಲಿ ಕಾನ್ಷಿಯಸ್ನೆಸ್ ಇರುವಂತಹ ಕಮ್ಯುನಿಟೀಸ್ ಓಕೆ ಸರ್ ಇದೆಲ್ಲದರ ಜೊತೆಗೆ ಇನ್ನೊಂದು ಪ್ರಶ್ನೆ ನಾನು ಕೇಳಲೇಬೇಕು ಇವಾಗ ಈ ಕ್ರೈಸ್ತ ಸಮುದಾಯದಲ್ಲಿ ಜಾತಿಗಳ ಮುಖಾಂತರ ಈಗ ಈ ಬ್ರಾಹ್ಮಣ ಕ್ರೈಸ್ತ ಕ್ಷತ್ರಿಯ ಕ್ರೈಸ್ತ ಆಮೇಲೆ ಕುರುಬ ಕ್ರೈಸ್ತ ನಾಯಕ ಕ್ರೈಸ್ತ ಲಿಂಗಾಯತ ಕ್ರೈಸ್ತ ಒಕ್ಕಲಿಗ ಕ್ರೈಸ್ತ ಅದನ್ನು ಮಾಡೋವಂಥದ್ದು ಏನಿತ್ತು ಸರ್ ಈಗ ಅದು ಈಗ ಮಾಡಿರುವಂಥದ್ದಲ್ಲ ರ ಅದು ಹಿಂದಿನಿಂದಲೂ ಇದೆ ಈಗ ಕ್ರೈಸ್ತರಲ್ಲಿ ಈಗ ದಕ್ಷಿಣ ಕನ್ನಡದಿಂದ ಬರುವಂಥ ಬಹುತೇಕ ಕ್ರೈಸ್ತರಿದ್ದಾರಲ್ಲ ಅವರೆಲ್ಲ ಬ್ರಾಹ್ಮಣ ಕ್ರೈಸ್ತರು ಆಮೇಲೆ ಮಂಡ್ಯ ಈ ಕಡೆಯಿಂದ ಬರುವಂಥವರು ಒಕ್ಕಲಿಗ ಕ್ರೈಸ್ತರಿದ್ದಾರೆ ಈಗ ನಮ್ಮ ಏರಿಯಾಗಳಿಂದ ಬರುವಂಥವರು ಕುರುಬ ಕ್ರೈಸ್ತರಿದ್ದಾರೆ ತಿಗಳ ಕ್ರೈಸ್ತರಿದ್ದಾರೆ ಬಲಿಜ ಕ್ರೈಸ್ತರು ಇದ್ದಾರೆ ಒಂದು ನಾನು ಒಂದು ಮನೆಗೆ ಹೋಗಿದ್ದೆ ಆ ಬಲಿಜ ಕ್ರೈಸ್ತರವರು ಒಂದೇ ಫ್ರೇಮಲ್ಲಿ ಅರ್ಧ ಕೈವಾರ ನಾರಾಯಣ ತಾತನ ಇಟ್ಕೊಂಡಿದ್ದಾರೆ ಅರ್ಧ ಯೇಸು ಇಟ್ಕೊಂಡಿದ್ದಾರೆ ಕಲ್ಚರಲ್ಲಿ ಅವರು ಎಲ್ಲೂ ಬಿಟ್ಕೊಡ್ತಾ ಇಲ್ಲ ಆದರೆ ಇದೇನಾಗತ್ತೆ ಈಗ ಬಿ ಜೆ ಪಿ ಅವರು ಹೇಳ್ತಾ ಇದ್ದಂಗೆ ಇದೇನು ಲಾಭ ಏನಾಗಲ್ಲ ಇದು ಲಾಭ ಆಗಲ್ಲ ಯಾಕೆ ಅಂತ ಕೇಳಿದ್ರೆ ಅವರು ನೀವು ಕ್ಯಾಸ್ಟು ತಿಗಳ ಅಂತಲೋ ಕುರ್ಬಾ ಅಂತಲೋ ಬಲಿಜಾ ಅಂತಲೋ ಬರೆಸಿದ್ರೂ ಕೂಡ ರಿಲಿಜನ್ ಅಂತ ಹೋದಾಗ ಕ್ರೈಸ್ತ ಅಂತ ಬರುತ್ತೆ ರಿಲಿಜಿಯನ್ ಹೌದು ರಿಲಿಜಿಯನ್ ಕೊಟ್ಟಾಗ ಅದು ಕ್ಯಾಸ್ಟಿಗೆ ಬರಲ್ಲ ಈಗ ಸಿದ್ದರಾಮಯ್ಯ ಮಾತು ಹೇಳಿದಾರೆ ಸರ್ ಮೊನ್ನೆ ಈಗ ಈ ಮತಾಂತರ ಆಗ್ತಾರೆ ಅಂದ್ರೆ ಯಾವ ಕಾರಣದಿಂದ ಆಗ್ತಾರೆ ಇಲ್ಲಿ ತಾರತಮ್ಯ ಇರೋ ಕಾರಣದಿಂದ ಮತಾಂತರ ಆಗ್ತಾರೆ ಅವರು ಅನ್ನೋ ಹೇಳಿದ್ರು ಎಸ್ ಖಂಡಿತವಾಗಲೂ ಒಪ್ಕೋಬೇಕು ಒಪ್ಕೋಬೇಕಾಗಿರುವಂತಹ ಮಾತೇನೆ ಮಾತು ಆದರೆ ಒಂದು ಸಂಗತಿ ಏನು ಅಂದ್ರೆ ಸರ್ ಈ ತಾರತಮ್ಯದಿಂದ ಬೇಸತ್ತು ಇಲ್ಲಿಂದ ಹೋಗುವಂತ ಒಂದು ಜಾತಿಯ ವ್ಯಕ್ತಿ ಇನ್ನೊಂದು ಧರ್ಮವನ್ನು ಸ್ವೀಕರಿಸಿದಾಗ ತಿರ್ಗಾ ಅದ್ರ ಜೊತೆಗೆ ಜಾತಿ ನೋಯುವಂಥದ್ದು ಏನಿದೆ ಅನ್ನುವಂಥದ್ದು ಪ್ರಶ್ನೆ ಅಲ್ಲಿ ಏನಂದರೆ ಅಲ್ಲಿ ಒಂದು ಸ ಅಲ್ಲೂ ಕೂಡ ನೀವು ಹೇಳ್ದಂಗೆ ಈ ಜಾತಿಗಳು ಹಂಗೆ ಇರ್ತವೆ ಈಗ ತಿಗಳ ಸಮುದಾಯದ ಹುಡುಗಿನ ಸಿ ತಿಗಳ ಸಮುದಾಯದ ವ್ಯಕ್ತಿನೇ ಮದುವೆ ಆಗೋದು ಅಲ್ಲಿ ಕ್ರೈಸ್ತರಾಗಿದ್ರು ಕೂಡ ಅವ್ರು ಇನ್ನೊಬ್ರು ಗೌಡ್ರಿಗೆ ಆಗಲಿ ಅಥವಾ ಇನ್ನೊಬ್ಬರ ಜೊತೆಯಲ್ಲಾಗಲಿ ಮದುವೆ ಆಗೋಲ್ಲ ಅಲ್ಲೂ ಕೂಡ ಇದು ಹಂಗೆ ಉಳ್ಕೊಂಡು ಹೋಗಿದೆ ಆದರೆ ಚರ್ಚಿನಲ್ಲಿ ಯಾವ ಪ್ರಶ್ನೆಯೂ ಕೇಳಿದ್ರೆ ಎಲ್ಲರೂ ಒಟ್ಟಿಗಿರ್ತಾರೆ ಎಲ್ಲರೂ ಒಟ್ಟಿಗೆ ಇದು ಮಾಡ್ಕೋಬೋದು ಅಲ್ಲಿ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಅವರು ಕ್ರೈಸ್ತ ಅಂತ ಹೇಳ್ಬಿಟ್ಟು ಒಪ್ಕೊಬಿಡ್ತಾರೆ ಅಲ್ಲ ಈಗಲೇ ಮುಂದೆ ಅಲ್ಲ ಈಗಲೇ ಆಗಿದೆ ಈಗಲೇ ಈಗ ಕೆಲವು ಚರ್ಚ್ಗಳನ್ನೆಲ್ಲ ಬ್ರಾಹ್ಮೀಣ ಚರ್ಚ್ಗಳಿದ್ದಾವೆ ದಲಿತ ಚರ್ಚ್ಗಳಿದ್ದಾವೆ ಆಮೇಲೆ ದಲಿತ ಪಾ ಪಾದ್ರಿಗಳಿದ್ದಾರೆ ಬ್ರಾಹ್ಮಣ ಪಾದರಿಗಳಿದ್ದಾರೆ ಒಕ್ಕಲಿಗ ಪಾದರೆಗಳಿದ್ದಾರೆ ಅಲ್ಲೂ ಕೂಡ ಅದು ಡಿವೈಡ್ ಆಗ್ತಾ ಇದೆ ಅದೇನು ಆಗದೇ ಇರಲ್ಲ ಯಾಕಂದರೆ ಇಂಡಿಯಾ ದೇಶದಲ್ಲಿ ನೀವು ಯಾವ ರಿಲಿಜನ್ ಬಂದ್ರು ಕೂಡ ಕ್ಯಾಸ್ಟ್ ಇಸ್ ದ ರಿಯಾಲಿಟಿ ಲೋಹೆ ಹೇಳ್ತಾರಲ್ಲ ಕ್ಯಾಸ್ಟ್ ಇಸ್ ಅ ರಿಯಾಲಿಟಿ ಇಟ್ ಆಲ್ವೇಸ್ ಕ್ರಿಸ್ಟಲೈಸಸ್ ಬೆಂಕಿಯಿಂದ ಬಂಡ್ಲೆ ಅಷ್ಟೇ ಬೇರೆ ಇನ್ನೇನು ಲಾಭ ಅಂತೂ ಇಲ್ಲ ಅದಕ್ಕೆ ಅದರಿಂದ ಏನು ಲಾಭ ಎಸ್ ಸರ್ ಥ್ಯಾಂಕ್ ಯು ವೆರಿ ಮಚ್ ತಮ್ಮ ಬಿಡಬಿಲ್ದಿರ ಸಂದರ್ಭದಲ್ಲೂ ಕೂಡ ಬಂದು ಮಾತಾಡಿದ್ರೆ ಯಾಕಂದ್ರೆ ಈ ಜಾತಿ ಅನ್ನುವಂಥದ್ದು ಇದಿಲ್ಲ ಸರ್ ಅದು ಕಬ್ಬಿಣದ ಕಡಲೆ ಖಂಡಿತ ಅದು ತಮ್ಮಂತವರನ್ನ ಮಾತ್ರ ಮಾತ್ರ ಕ್ಲಾರಿಟಿ ಸಿಗುತ್ತೆ ನಮಗೂ ನಮ್ಮನ್ನು ಮಚ್ ಸರ್ ಸೊ ಇದು ದ್ವಾರಕನಾಥ್ ಜಿ ಅವರ ಜೊತೆಗಿನ ಮಾತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್